ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆದೀಶ್ವರ್ ಭಾಗ್ಯಗೆ 25 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ನಂತರ ಭಾಗ್ಯ ಮಾಡಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ನ ಕೂಡ ಆದೀಶ್ವರ್ ಭಾಗ್ಯ ಮನೆಗೆ ಕರ್ತಿದ್ದಾರೆ. Because ಅವರು ಕೂಡ ಪಾರ್ಟ್ನರ್ ಆಗಿರೋದ್ರಿಂದ ಅವರು ಕೂಡ ಜೊತೆಲಿ ಇರಬೇಕು ದುಡ್ಡು ಕೊಡಬೇಕಾದ್ರೆ ಅಂತ. ತಾಂಡವ್ ಮನೆಗೆ ಬರ್ತದಾಗೇನೆ ಈ ಕಡೆ ಭಾಗ್ಯ, ಕುಸುಮ ಯಾರೂ ಕೂಡ ತಾಂಡವ್ನ ಮನೆ ಮಗ ಅನ್ನೋ ಸುಳಿವನ್ನು ಬಿಟ್ಕೊಡೋದಿಲ್ಲ. ಯಾಕಂದರೆ ಇಲ್ಲಿ ತಾಂಡವೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ಸಂಬಂಧ ಗೊತ್ತಾಗಬಾರ್ದು, ಇಲ್ಲಾಂದರೆ ಆದೀಶ್ವರ್ ಬ್ರೋ ನನ್ನ ನಡುವೆ ಇರ್ತಕ್ಕಂಥ ಸಂಬಂಧ ಹಾಳಾಗುತ್ತೆ ಅಂತ. ಹಾಗಾಗಿ ಅವರು ಕೂಡ ಸುಮ್ಮನಿದ್ದಾರೆ. ಆದರೆ ಮನೆಗೆ ಬಂದಂಥವರು ತಾಂಡವನ್ನ ಮಾತಾಡಿಸ್ಬಿಡ್ತಾರೆ. ಇದರಿಂದಾಗಿ ಆದೀಶ್ವರ್ಗೆ ಶಾಕ್ ಆಗುತ್ತೆ. ಬಟ್ ಆಲ್ರೆಡಿ ಭಾಗ್ಯ ಹೇಳಿದರು, ನಮ್ಮ ಮನೆಗೆ ಬಂದಾಗ ತಾಂಡವನ್ನ ನೋಡಿದ್ರೆ ಗೊತ್ತಿರೋ ಹಾಗೆ ನಡ್ಕೋಬೇಡಿ ಅಂತ. ಹಾಗಾಗಿ ಅದನ್ನು ನೆನ್ಪು ಮಾಡ್ಕೊಂಡ್ಬಿಟ್ಟೆ, ಎಡವಟ್ಟು ಮಾಡಿಬಿಟ್ವಲ್ಲ ಅಂತ ಅಂದ್ಕೊಂಡಿದ್ದೆ. ಅಯ್ಯೋ, ತಾಂಡವ್ ಅಂತ ನೀವು ಮಾತಾಡ್ತಿದ್ರಲ್ವ, ಹಾಗಾಗಿ ಹೆಸರು ಕೇಳ್ಪಟ್ವಿ ಅಷ್ಟೇ ಅಂತ ಹೇಳ್ತಾರೆ. ಇದ್ರ ನಡುವೆ ತಾಂಡವ್ಗೆ ಕುಸುಮ ಅವರು ತರಾಟೆಗೆ ತಗೋತಾರೆ. ಇನ್ನೇನಾದರೂ ನೀನು ಹೆಚ್ಚು ಕಡಿಮೆ ಮಾಡಿ ಸಂಬಂಧ ಹಾಳು ಮಾಡೋಕೆ ನೋಡಿದ್ರೆ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ ಅಂತ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ನೀವು ಕೂಡ ಯಾವುದೇ ಕಾರಣಕ್ಕೂ ನನ್ನ ಆದಿಬ್ರು ನಡುವೆ ಬರಬೇಡಿ ಅಂತ ತಾಂಡವ್ ಕೂಡ ಹೇಳ್ತಾರೆ. ಇದು ಎಲ್ಲದರ ನಡುವೆ ನಿಮಗೆ ನಾನು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ಸ್ಮಾಲ್ ಗಿಫ್ಟ್ ಅಷ್ಟೇ ಅಂತ ಹೇಳಿ ತಾಂಡವ್ ಮತ್ತು ಆದೀಶ್ವರ್ ಇಬ್ಬರು ಕೂಡ ಸೇರಿಕೊಂಡು ಒಂದು ಬ್ರೀಫ್ ಕೇಸನ್ನು ಭಾಗ್ಯಗೆ ಕೊಡ್ತಾರೆ. ಭಾಗ್ಯ ಬೇಡ ಅಂದರೂ ಕೂಡ ಅವರು ಕೊಟ್ಬಿಡ್ತಾರೆ. ಇದರ ನಡುವೆ ಏನಿದೆ ಅಮ್ಮ, ಓಪನ್ ಮಾಡಿ ನೋಡು ಅಂತ ತಂದೆ ಹೇಳೋದಕ್ಕೆ ಭಾಗ್ಯ ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ದೆ ಬಿಗ್ ಶಾಕ್ ಆಗ್ತದೆ. Because ಅಲ್ಲಿ ಒಂದಷ್ಟು ಕಂತೆ ಕಂತೆ ನೋಟ್ಗಳಿದ್ದಾವೆ. ಅದನ್ನೆಲ್ಲ ನೋಡಿದೆ ಕುಸುಮ, ಭಾಗ್ಯ ಎಲ್ಲ ಕೂಡ ಶಾಕ್ ಆಗ್ತಾರೆ. ಏನು ಇದೆಲ್ಲ ಆದಿ ಅವರೇ ಅಂತ ಹೇಳಿದ್ರೆ, ಜಸ್ಟ್ 25 ಲಕ್ಷ ರೂಪಾಯಿ ಅಷ್ಟೇ ಇರೋದು ಅಂತ ಹೇಳಿದ ತಕ್ಷಣ 25 ಲಕ್ಷ ರೂಪಾಯಿ ಅಂತ ಸುನಂದ್ ಅವರಂತೂ ಬಾಯ್ ಬಿಡ್ತಿದ್ರೆ, ಈ ಕಡೆ ಇದೆಲ್ಲ ಯಾತಕ್ಕೆ, ಬೇಡ ನನಗೆ ಅಂತ ಭಾಗ್ಯ ಅವರು ಹೇಳ್ತಿದ್ದಾರೆ. ಬಟ್ ಆದರೂ ಕೂಡ ಇಲ್ಲಿ ಆದಿ ಫೋರ್ಸ್ ಮಾಡ್ತಿದ್ದಾರೆ. ಆದಿ ಫೋರ್ಸ್ಗೆ ಇಲ್ಲಿ ತಾಂಡವ್ ಕೂಡ ತಗೊಳ್ಳಿ ಅಂತಿದ್ದಾರೆ. ಆದರೆ ಭಾಗ್ಯ ತಗೋತಾರೆ? ಖಂಡಿತ ತಗೊಳ್ಳೋ ಸಾಧ್ಯತೆ ತುಂಬಾ ಕಡಿಮೆ. ಹಾಗಿದ್ರೆ ಏನು ಮಾಡ್ಬೋದು ಭಾಗ್ಯ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.